ಏ ಶೀಲಾ, ಶೀಲಾ, ಏ ಶೀಲಾ.
ಓಹೋ ಡಾಕ್ಟ್ರೆ, ಈಗ ಬಂದ್ರೇನು?
ಹೌದು ಶೀಲಾ, ನಾನು ಹೇಳೋದು ಸಮಯಕ್ಕೆ ಬರಲಿಕ್ಕೆ ಆಗಲಿಲ್ಲ. ಏನು ಮಾಡಲಿ, ಇವತ್ತು ನನ್ನ ಸ್ನೇಹಿತರು ನನ್ನ ಸಲುವಾಗಿ ಪಾರ್ಟಿ ಇಟ್ಟಿಕೊಂಡಿದ್ರು. ಆ ಪಾರ್ಟಿ ಮುಗಿಸಿಕೊಂಡು ಬರಬೇಕಾದ್ರೆ ಎಷ್ಟು ಹೊತ್ತಾಯಿತು. ಹಾ ಶೀಲಾ, ನನ್ನ ಕೈಯಲ್ಲಿ ಏನಿದೆ ಅಂತ ಸ್ವಲ್ಪ ನೋಡು.
ಓಹೋ, ಮಲ್ಲಿಗೆ ಹೂವು. ಹೂವಿನಂತ ಮನಸ್ಸು ನಿಮ್ದು. ನನಗೆ ಇಷ್ಟವಾದ ಮಲ್ಲಿಗೆ ಹೂವು ತಂದಿದ್ದೀರಾ. ಯಾವತ್ತು ಮನೆಯಿಂದ ಆಚೆ ಹೋದ್ರೆ ಬರಿಗೈಯಿಂದ ಬರೋದೇ ಇಲ್ಲ ನೀವು.
ಹ್ಞೂ, ಮತ್ತೆ ಬರೆಗೈಯಿಂದ ಮನೆಗೆ ಬಂದರೆ ಮನೆಯಲ್ಲಿ ಇದ್ದ ಮಹಾರಾಣಿ ಎಲ್ಲಿ ಮುನಿಸಿಕೊಳ್ಳುತ್ತಾಳೆ ಎಂಬ ಭಯ. ಶೀಲಾ, ಈ ಹೂವಿನ ಮಹತ್ವ ಬಹಳ ಇದೆ. ಈ ಹೂವು ಎಲ್ಲ ಕಾರ್ಯಕ್ಕೂ ಬೇಕಾಗುತ್ತದೆ. ಕಾರಣ ಕಟ್ಟಿಕೊಳ್ಳಲು ಹೂವೇ ಬೇಕು, ಋತುಮತಿಯರಾದಲ್ಲಿ ಹೂವೇ ಬೇಕು, ಶ್ರೀಮಂತ ಕಾರ್ಯದಲ್ಲಿ ಹೂವೇ ಬೇಕು. ಒಟ್ಟಿನಲ್ಲಿ ಮಾನವ ಹುಟ್ಟಿನ ಹಿಡಿದು ಈ ಹೂವಿನ ಸಂಘ ಬಯಸಲೇಬೇಕಲ್ಲವೇ?
ಆಹಾ, ಈ ಹೂವಿನ ಮಕರಂದವನ್ನ ಹೀರಿ ಪೀಡಿಸುವ ಆ ದುಂಬಿಗೆಯು ಸಹಿತ ಇದರ ಮಹಿಮೆನ ಅರ್ಥಕ್ಕಿಲ್ಲ. ಈ ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ.
ಮಾತಿನಲ್ಲಿ ಮೌನಾಗ ನಿಲ್ಲಬೇಡ. ಈ ಹೂವನ್ನು ಮುಡಿದು ಆನಂದಿಸು ಬಾಯಿ ನನ್ನ ಮನಸ್ಸನ್ನು. ಯಾಕೆ ಶೀಲಾ ಅಷ್ಟ ದೂರ ನಾಚಿ ನಿಂತಿಯಲ್ಲ? ಕಣ್ಣು ಮುಚ್ಚಿ ನಾಚಿ ನಿಂತ ನಿನ್ನ ಸೌಂದರ್ಯ ನೀವು ಹೊತ್ತ ಸೆರಗಿನಲ್ಲಿ ಸಂಗಮದ ಸೂಚನೆಯನ್ನು ತೋರುತ್ತದೆ. ಇನ್ನಾದರೂ ನಾಚೋದನ್ನು ಬಿಟ್ಟು ಪ್ರೀತಿಯಿಂದ ಅಪ್ಪಿ ಆನಂದಿಸು ಬಾಯಿ ನನ್ನ ಮನಸ್ಸನ್ನು. ಸ್ಮೈಲ್ ಪ್ಲೀಸ್, ನಗು ಎಲ್ಲಿ?
ಯಾರು?
ಯಾರು ನೀವು?
ಯಾರಪ್ಪ, ಯಾರು ಬೇಕಾಗುತ್ತದೆ ನಿನಗೆ?
ಓಹೋ, ಜಗತ್ತು ಎಷ್ಟು ಸುಧಾರಿಸಿ ಬಿಟ್ಟಿದೆಯಲ್ಲ. ಇದು ಡಾಕ್ಟರ್ ಪ್ರಕಾಶರ ಮನೆಯಲ್ಲವೇ?
ಹೌದು, ಅವರೇ ನಾವು. ಅಂದಾಗ ನಿಮ್ಮ ಪರಿಚಯ
ಮಾಡಿಕೊಡಬೇಕು ಅಷ್ಟೇ ತಾನೇ. ಹಸದ ನನ್ನ ಹೊಟ್ಟೆಗೆ ಅನ್ನ ಹಾಕಿಸಿಕೊಂಡ ಬಂದ ನನಗೆ ವಿಟನನ್ನು ಕೂಡಿಸಿಕೊಂಡು ಶೃಂಗಾರದಿಂದ ಸರಸಾಡುವ ತಂಗಿಯನ್ನು ನೋಡುವಂತಾಯ್ತಲೆಂದು ಮನದಲ್ಲಿ ನೊಂದು ನುಚ್ಚು ನೂರಾಗತ್ತಿದ್ದೇನೆ.
ಅಂದ್ರೆ ನೀನು?
ನಾನೇನಪ್ಪ, ನಾನೇ ನಿನ್ನ ಮಿತ್ರನೆಂದು ಹೇಳಿಕೊಳ್ಳುವ, ನಾಚಿಕೆ ಪಟ್ಟುಕೊಳ್ಳುವ ಜೈಲಿನಿಂದ ಬಿಡುಗಡೆಯಾಗಿ ಬಂದ ಜಗದೀಶನಪ್ಪ, ಜಗದೀಶ್.
ಅಣ್ಣ ಅಣ್ಣ ಅಣ್ಣ, ಏನಣ್ಣ ನಿನ್ನ ಅವಸ್ಥೆ? ಅಣ್ಣ,
ಮುಟ್ಟದಿರು ಮಾರಿ, ಈ ನಿನ್ನ ಕೆಟ್ಟ ಕೈಗಳಿನಿಂದ ಒಡ ಹುಟ್ಟಿದ ಅಣ್ಣನನ್ನ ಕೊಲೆಗೈದ ಪಾಪಿ ಪರಪುರುಷರೊಂದಿಗೆ ಸರಸಾಡುವ ನೀನು ನನ್ನ ತಂಗಿಯೇ?
ಇನ್ನೊಂದು ಸಾರಿ ಇಂಥ ಶಬ್ದಗಳು ನಿನ್ನ ಬಾಯಿಯಿಂದ ಬರಬಾರ್ದು. ನಂದ ಅವಳ ಮನಸ್ಸಿನ ಮೇಲೆ ಇಲ್ಲದ ಅಪರಾಧ ಹೊರಿಸಿ ಹಾಸು ಬಂಡಿ ಹೇಳಬೇಡ.
ಸಾಕು, ಬಾಯಿ ಮುಚ್ಚು ಮತಿಹೀನ. ಇಂದು ಅರ್ಥವಾಯ್ತು ಈ ನಿಮ್ಮಿಬ್ಬರ ಕಪಟ ನಾಟಕ. ಸ್ನೇಹಿತಿನೆಂಬ ಸಲಿಗೆಯಿಂದ ನನ್ನ ಮನೆಗೆ ಬಂದು ಒಂದು ಸುಂದರ ಹೆಣ್ಣಿನ ಆಸೆಗಾಗಿ ಮಿತ್ರತ್ವಕ್ಕೆ ಕಾಲಿಟ್ಟು ಕೊಲೆ ಅಪರಾಧ ಹೊರಸಿ ಜೈಲಿಗೆ ಹಟ್ಟಿ ಯಾರ ಭಯವಿಲ್ಲದೆ ಕಾಮಲೋಕದಲ್ಲಿ ಇಳಿದು ನೀವು ಮನುಷ್ಯರಲ್ಲ, ರಾಕ್ಷಸರು. ಛೇ, ತೊಲಗಾಚೆ. ನಿಮ್ಮ ಮುಖ ನೋಡಲು ನನಗೆ ಅಸಹ್ಯ ಅನಿಸುತ್ತದೆ.
ವಿಷಯವನ್ನು ತಿಳಿದೆ ಸಿಕ್ಕಂತೆ ಮಾತನಾಡುವುದು ತರವಲ್ಲ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು, ಅದರಲ್ಲಿ ಯಾವ ಸತ್ಯ ಅಡಗಿದೆಂದೇ ಅರ್ಥ ಮಾಡಿಕೊಂಡು ಮಾತನಾಡಬೇಕು ಮಿತ್ರ.
ಮಿತ್ರ, ಮಿತ್ರನ ಮನೆಯಲ್ಲಿ ಒಂದು ಸುಂದರ ಹೆಣ್ಣಿದ್ರೆ ಸಾಕು, ಸಾಕಷ್ಟು ಮಿತ್ರರು ಈ ಸಮಾಜದಲ್ಲಿ. ಪ್ರಕಾಶ್, ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನಾನು ನಿನ್ನನ್ನು ನಂಬಿದ್ದೆ. ಆದರೆ ನನ್ನ ಮನೆಯ ಹಣ್ಣನ್ನು ಕದ್ದು ತಿನ್ನಲು ಈ ಹೊಲಸು ನಾಟಕವನ್ನು ಪ್ರಾರಂಭಿಸಿದೀಯಾ? ಏ, ಮೊದಲು ಈ ಹೆಣ್ಣು ನಿನಗೆ ಬೇಕೆಂದರೆ ಸಂತೋಷದಿಂದ ಸಾಗಿ ಕಳಿಸಿದ್ದೇನೋ ನಿನ್ನ ಮನೆಗೆ.
ಏನು ಅರಿಯದೆ ನನಗೆ ಕೊಲೆ ಅಪರಾಧ ಹರಿಸಿ ಕಂಬಿ ಅಣಸಲು ಹಚ್ಚಿ ಮೋಜು ನೋಡಿದೀಯಾ? ಇದು ನಿನ್ನ ಯೋಗ್ಯತೆಗೆ ಸರಿಯೋ? ಇದು ನಿನ್ನ ಪದವಿಗೆ ಪವಿತ್ರವಾಯ್ತೆ? ನನ್ನಂತವನ ಸ್ನೇಹ ಮಾಡೋದಕ್ಕೆ ಎಂದ ಲಾಭವೈತೆ?
ಅಣ್ಣ ಬೇಡಣ್ಣ, ದಯವಿಟ್ಟು ಸಾಕ್ಷಾತ್ ದೇವರಂತಿರೋ ಇವರಿಗೆ ಇಂಥ ಹೊಲಸು ಶಬ್ದಗಳನ್ನು ಆಡ್ಬೇಡ ಅಣ್ಣ, ಇಂಥ ಅಪವಾದವನ್ನು ಹೊರಿಸ್ಬೇಡ ಅಣ್ಣ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಕಾಣೋದು ಸಹಜ ಅಣ್ಣ, ಆದ್ರೆ ಅಲ್ಲಿ ಹೋಗಿ ನೋಡಿದಾಗಲೇ ಗೊತ್ತಾಗುವುದು ಅಲ್ಲಿಯ ರಹಸ್ಯ ಏನು ಅಂತ.
ಥೂ, ಹೇಸಿ ಕುಲದ ರಾಕ್ಷಸಿ, ಈ ಸಮಾಜದ ನೀತಿ ಪಾಠ ಕಲಿಸಲು ಪ್ರಾರಂಭಿಸಿದ ಹೊಯ್ಮಾಲೆ. ಒಬ್ಬ ಆದರ್ಶ ಶಿಕ್ಷಕನ ತಂಗಿಯಾಗಿ ಸೂಳೆ ಸ್ಥಾನಕ್ಕಿಳಿದು ಕಂಡ ಕಂಡವರ ಟಾಳ ತೆಕ್ಕೆಲೆ ಬಿದ್ದು ಕಾಮ ದಾಹ ತೀರಿಸಿಕೊಳ್ಳುವ ನೀನೊಂದು ಹೆಣ್ಣ ಅಲ್ಲ ಅಲ್ಲ, ಹೆಣ್ಣಿನ ಅವತಾರ ಧರಿಸಿ ಭೂಮಿಗೆ ಬಿದ್ದ ನೀನೊಬ್ಬಳು ರಾಕ್ಷಸಿ. ಛೇ, ತೊಲಗಾಚೆ, ನಿನ್ನ ಮುಖ ನೋಡಲು ನಾಚಿಕೆ ಆಗುತ್ತದೆ.
ಬೇಡ ಅಣ್ಣ, ಬೇಡ, ದಯವಿಟ್ಟು ಇಂಥ ಮಾತನ್ನ ಮಾತಾಡಬೇಡ ಅಣ್ಣ. ಅಣ್ಣ, ಬೇಕಿದ್ರೆ ನನ್ನ ಕತ್ತನೆ ಕತ್ತರಿಸಾಕ್ಬಿಡು, ಆದ್ರೆ ಈ ಸುಳ್ಳೇನೋ ಕೆಟ್ಟ ಅಪವಾದವನ್ನು ನನ್ನ ಮೇಲೆ ಹೊರಿಸ್ಬೇಡ ಅಣ್ಣ, ನನ್ನ ಮೇಲೆ ಹೊರಿಸ್ಬೇಡ ಅಣ್ಣ. ಪವಿತ್ರವಾದ ರಕ್ತಕ್ಕೆ ಹುಟ್ಟಿ ಬಂದ ಈ ನಿನ್ನ ತಂಗಿ ಯಾವತ್ತೂ ಹಾದರಕ್ಕೆ ಇಳಿದಿಲ್ಲ ಅಣ್ಣ, ಹಾದರಕ್ಕೆ ಇಳಿದಿಲ್ಲ. ನಶಿಸಿ ಹೋಗ್ತಾ ಇರೋದನ್ನ ಬಾಳಿಗೆ ತಾಳಿ ಕಟ್ಟಿ ಮರುಮುತ್ತಿನ ಸ್ಥಾನವನ್ನು ನೀಡಿದಂತ ಪತಿದೇವರು ಇವರು ಅಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನಣ್ಣ, ದಯವಿಟ್ಟು ಸುಳ್ಳೇನು ಅಪವಾದ ಕೊಡ್ಬೇಡ ಅಣ್ಣ.
ನಿನ್ನ ಪಾಲಿಗೆ ಎಂದೋ ಸತ್ತು ಹೋದ ನಿನ್ನ ಅಣ್ಣ
ಅಣ್ಣ
ಅಂದ ಸುಳ್ಳು ಅಪರಾಧ ಹೊರತು ಮನೆಯಿಂದ ಬೇಡಿ ತೊಡಸಿ ನಡು ಬೀದಿಯಲ್ಲಿ ಎಳೆದುಕೊಂಡು ಹೋದಾಗಲೇ ನಿನ್ನ ಅಣ್ಣ ಪ್ರಾಣ ಬಿಟ್ಟ. ಈಗ ಉಳಿದಿರುವುದು ಜಗದೀಶನೆಂಬ ಮುಂಡದ ಭಂಡದೇಹ ಮಾತ್ರ.
ಇಲ್ಲದ ಅಪಾರ್ಥ ಕಲ್ಪಿಸಿಕೊಂಡು ಕೆಂಡಂಗೆ ಕೆಂಡ ಕಾರುವುದು ಮೂರ್ಖಲ ಲಕ್ಷಣ. ನಿನ್ನನ್ನು ಸೆರೆಮನೆಗೆ ಅಟ್ಟಿ ಸಾಧಿಸಬೇಕಾದ ಉದ್ದೇಶವನ್ನು ಇದ್ದಿಲ್ಲ. ವಿಧಿ ಲಿಖಿತದಲ್ಲಿ ರಚಿಸಿದ ನಮ್ಮ ಬಾಳು ಚಿತ್ರವನ್ನು ಕಂಡು ಕೋಪಿಸಿಕೊಳ್ಳುವವರು ಮಾನವರು ಉಂಟು ಎಂದು ನನಗೆ ಮೊದಲು ಗೊತ್ತಿತ್ತು. ಅದಕ್ಕೆ ತಕ್ಕ ವಿರುದ್ಧವಾಗಿ ನಾನೇ ಇದಕ್ಕೂ ಕೈ ಹಾಕಿದು. ಜಗದೀಶ್, ಗೆಳೆಯನೆಂಬ ಮಮತೆಯಿಂದ ತೆರೆದ ನನ್ನ ಮನೆಯಲ್ಲಿ ಕರೆದು ಬಂದು ಕಂಡಂತೆ ಮಾತಾಡಿ ಮುರಿದುಕೊಳ್ಳಬೇಡ ನಮ್ಮ ಸ್ನೇಹ ಬಂಧನವನ್ನು.
ಸ್ನೇಹ ಬಂಧನ ಯಾರಿಗೆ ಬೇಕೋ ಈ ನಿನ್ನ ಕಳ್ಳ ಸ್ನೇಹ ಬಂಧನ? ನಿನ್ನ ಮನೆಯಲ್ಲಿ ನರಿ ನಾಯಿಗಳ ಸಹ ಸುಳಿಯುವುದಿಲ್ಲ, ನಿನ್ನ ಮನೆಯಲ್ಲಿ ನಿಂತು ನೀರು ಸಹ ಕುಡಿಯುವುದಿಲ್ಲ. ನಿನ್ನಂತವನ ಸ್ನೇಹ ಮಾಡುವುದಕ್ಕಿಂತ ಬೀದಿಯಲ್ಲಿ ತಿರುಗುವ ಭಿಕಾರಿ ಸ್ನೇಹ ಮಾಡಿದರೆ ಅವರ ಸಂಗಟ ಭಿಕ್ಷೆ ನಾಡಿಬೇಡಿ ಹೊಟ್ಟಿ ಹರಿದುಕೊಳ್ಳುತ್ತಿದ್ದೆ. ಅವರಕ್ಕಿಂತಲೂ ಕಡೆ, ಅವರಕ್ಕಿಂತಲೂ ಕಡೆ, ನರಕ ತಿನ್ನುವ ನಾಯಿಕ್ಕಿಂತಲೂ ಕಡೆ.
Shut up you rascal! ಕೆಟ್ಟ ನಿನ್ನ ಬಾಯಿಯಿಂದ ಹೊಟ್ಟ ಶಬ್ದಗಳು ಇನ್ನೊಂದು ಸಾರಿ ನನ್ನ ಮನೆಯಲ್ಲಿ ನಿಂತು ಉಚ್ಚಾರಿಸಿದರೆ ಕತ್ತಿಗೆ ಕೈ ಕೊಟ್ಟು ಹೊರಗು ನುಗ್ಗಬೇಕಾಗುತ್ತದೆ ನಿನ್ನಂತ ನರಮಾನವನ್ನು.
ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೆ ಹೊಡೆ. ಇನ್ನೊಂದು ಕಣ್ಣಿಗೆ ಬಾರಿಸಿ ಬಿಡು ಈ ನಿನ್ನ ಕಬ್ಬಿಣದ ಕೈಗಳಿಂದ. ನಾನು ಹುಟ್ಟಿದ್ದೇನೆಂದು ಮರೆತು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಜೋಪಾನ ಮಾಡಿದ ಒಂದು ಹೆಣ್ಣಿನಿಂದ ನನಗೆ ಈ ಸ್ಥಿತಿ ಬರ್ತದಂತ ನಾನು ಕನಸು ನನಸಲ್ಲಿ ನೀವು ಕಂಡಿರಲಿಲ್ಲ. ಸುಖದ ಸಾಮ್ರಾಜ್ಯದಲ್ಲಿ ತೇಲಾಡುವ ನಿಮಗೆ, ಸುಖದ ಸಾಮ್ರಾಜ್ಯದಲ್ಲಿ ತೇಲಾಡುವ ನಿಮಗೆ ನಾನು ತಿರುಕನಾಗಿ ಬಂದದ್ದು ನಿಮಗೆ ಇಷ್ಟವಿಲ್ಲ. ಸುಖದ ಸಾಮ್ರಾಜ್ಯ ಅನ್ನೋದು ನಿಮಗೆ ಗೊತ್ತು. ಇರಲಿ, ನಾನು ತಿರಕನಾಗಿ ಬಂದದ್ದು ನಿಮಗೆ ಇಷ್ಟವಿಲ್ಲ. ಕುತ್ತಿಗೆಗೆ ಕೈ ಕೊಟ್ಟು ಹೊರಗೆ ನೂಕಿಕ್ಕಿಂತ ಮೊದಲು ನಾನೇ ಹೊರಟು ಹೋಗುತ್ತೇನಪ್ಪ, ನಾನೇ.
ಅಣ್ಣ, ಇಲ್ಲ ಅಣ್ಣ, ದಯವಿಟ್ಟು ನಿಜ ವಿಷಯ ಏನು ಅಂತ ತಿಳಿಯದೆ ನೀನ್ ಇಲ್ಲಿಂದ ಕಾಲ್ ಕಿತ್ತಿದ್ದೆ ಅಂದ್ರೆ ನಿನಗೆ ನನ್ನ ಆಣೆ ಆಗಿದೆ ಅಣ್ಣ. ಅಣ್ಣ, ಮುರಿದು ಹೋಗಿರೋ ಈ ನಿನ್ನ ತಂಗಿಯ ಬಾಳಿಗೆ ಮತ್ತೆ ಮಾಂಗಲ್ಯವನ್ನು ಕಟ್ಟಿದ ಪುಣ್ಯಾತ್ಮರು ಇವರು. ದಯವಿಟ್ಟು ಇಂಥವ್ರಿಗೆ ಕೇಳಿ ಮಾತಾಡಬೇಡ ಅಣ್ಣ, ದಯವಿಟ್ಟು ನನ್ನ ಮಾತನ್ನು ಕೇಳಣ್ಣ.
ಓಹೋ, ನಿನ್ನಂತ ಹೊಯ್ಮಾಲಿಗೆ ಮತ್ತೆ ಕೊರಳಲ್ಲಿ ತಾಳೆ ಉಂಟೆ? ಹೆಣ್ಣಿನ ಬಾಳಿನಲ್ಲಿ ತಾಳಿ ಕಂಗೊಳಿಸಬೇಕಾಗೋದು ಅದು ಒಂದೇ ಸಲ. ಅದು ನಿನ್ನಂತ ಗಯ್ಯಾಳಿಗೇನ ಗೊತ್ತು. ಗಂಡನನ್ನ ಕಳೆದುಕೊಂಡು ವಿಟ್ಟನನ್ನ ಕೂಡಿ ಶರಸಂತೋಷಿ ಪಡೆಯುವ ಈ ನಾಡಿನ ಗರ್ತಿಯೇ ಅಲ್ಲ ಅಲ್ಲ ಅಲ್ಲ, ಈ ಗರ್ತಿಯ ವೇಷ ಧರಿಸಿದ ನೀನೊಬ್ಬ ಸೋಳೆ.
ಸಾಕು, ಮುಚ್ಚು ನಿನ್ನ ಬಾಯಿನ. ಇನ್ನೊಮ್ಮೆ ಉಚ್ಚರಿಸಿದರೆ ಇಂಥ ಹೊಲಸು ಶಬ್ದಗಳನ್ನ. ಈ ನಿನ್ನ ತಂಗಿ ಎಂಥವಳು ಅಂತ ತಿಳಿದೆ ನಿನ್ನ ತಂಗಿಯ ಮೇಲೆ ವಿಶ್ವಾಸ ಇಲ್ಲದೆ ಇರೋ ನೀನು ಒಬ್ಬ ಅಣ್ಣ ಏನೋ? ಕಷ್ಟದ ಕಡಲಲ್ಲಿ ನನಗೆ ಕೈ ಹಿಡಿದು ಸಹಾಯ ಮಾಡಿದಲ್ಲದೆ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಮತ್ತೆ ಮುತ್ತಿನ ಸ್ಥಾನ ಕೊಟ್ಟಂತ ಈ ನನ್ನ ದೇವರಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ಬೇಡ. ಇನ್ನೊಂದು ಕ್ಷಣ ನೀನೇ ಮನೆ ನಿಂತ್ಕೋಬೇಡ. ಹೊರಟೋಗೋ, ಹೊರಟೋಗೋ ಮನೆಯಿಂದ ಆಚೆ. ಮೊದಲು ಹೊರಟೋಗೋ ಈ ಮನೆಯಿಂದ ಆಚೆ.
ಹೋಗುತ್ತೇನಮ್ಮ, ಹೋಗುತ್ತೇನೆ, ಬಹುದೂರ ಹೋಗುತ್ತೇನೆ. ನಿನ್ನ ಆಶೆಯ ಪ್ರಕಾರ ನಿನಗೆ ಮುತ್ತು ಸಿಕ್ಕಿತ್ತು, ನನಗೆ ಮಣ್ಣು ಸಿಕ್ಕಿತ್ತು. ಆ ಮಣ್ಣೆ ಮಾಡಿ ಎಂದು ಮಾಯವಾಗುತ್ತೇನಮ್ಮ ಈ ಲೋಕ ಬಿಟ್ಟು. ಈ ಹುಚ್ಚು ಸಮಾಜ ಆಡುವ ಶಬ್ದ ನನ್ನ ಕಿವಿಗೆ ಬೀಳುವ ಮೊದಲು ನಾನೇ ಹೊರಟು ಹೋಗುತ್ತೇನಮ್ಮ, ನಾನೇ ಹೊರಟು. ಹುಚ್ಚು ಹುಚ್ಚು! ಈ ಹುಚ್ಚರ ಸಂತೆಯಲ್ಲಿ ನಮ್ಮಂತವರು ಕೊಂಡುಕೊಳ್ಳುವ ಪದಾರ್ಥ ಸಿಗುವುದು ಬಹಳ ಕಷ್ಟ. ಅದನ್ನು ನಾವು ಹುಚ್ಚರಾಗೆ ಪಡೆಯಬೇಕು. ಈ ಹುಚ್ಚ ಸಮಾಜದಲ್ಲಿ ನಿಚ್ಚಳವಂತರ್ಯಾರು ಇಲ್ಲ, ನಿಚ್ಚಳವಂತರ್ಯಾರು ಇಲ್ಲ. ಎಲ್ಲ ಹುಚ್ಚರ ಸಂತಿ ಇದೆ. ಹುಚ್ಚು.
ಜಗದೀಶ್, ಜಗದೀಶ್! ಶೀಲಾ, ಶೀಲಾ!